ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಕ್ಷೇತ್ರದಲ್ಲಿ ವೈದ್ಯರು ಪ್ರೊಟೆಸ್ಟ್. ಅಥಣಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಸಿಬ್ಬಂದಿಯಿಂದ ಪ್ರತಿಭಟನೆ. ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಹಲ್ಲೆ ಖಂಡಿಸಿ ಪ್ರತಿಭಟನೆ ಕುಳಿತ ಆಸ್ಪತ್ರೆ ಸಿಬ್ಬಂದಿ. ಮುಂಜಾನೆಯಿಂದ ಪ್ರತಿಭಟನೆ ನಡೆಸುತ್ತಿರುವ ಆಸ್ಪತ್ರೆ ಸಿಬ್ಬಂದಿ. ತಡರಾತ್ರಿ ಆಸ್ಪತ್ರೆ ಸಿಬ್ಬಂದಿ ಬಸವರಾಜ್ ಗೋಳಪ್ಪನವರ್ ಎಂಬುವರ ಮೇಲೆ ಹಲ್ಲೆ. ಸರಿಯಾಗಿ ಚಿಕಿತ್ಸೆ ಕೊಡಲಿಲ್ಲ ಎಂದು ಅಡ್ವೊಕೇಟ್ ಅವ್ಯಾಚ ಪದಗಳಿಂದ ನಿಂದಿಸಿ ಹಲ್ಲೆ ಆರೋಪ. ವಕೀಲ ದಯಾನಂದ್ ವಾಘಮೋರೆ ಎಂಬುವರಿಂದ ಹಲ್ಲೆ ಆರೋಪ. ಸಿಬ್ಬಂದಿ ಮೇಲೆ ಹಲ್ಲೆಯನ್ನು ಖಂಡಿಸಿ ಆಸ್ಪತ್ರೆ ವೈದ್ಯರು ಸಿಬ್ಬಂದಿಯಿಂದ ಪ್ರತಿಭಟನೆ. ಆರೋಪಿಯನ್ನು ಕೂಡಲೇ ಬಂಧಿಸುವಂತೆ ಪ್ರೊಟೆಸ್ಟ್. ಹಲ್ಲೆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಹಲ್ಲೆಯನ್ನು ಖಂಡಿಸಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಅಲ್ಲ ಸರ್, ಇವಾಗ ನೀವು ಪೊಲೀಸರ ಜೊತೆ, ಹಿರಿಯ ಅಧಿಕಾರಿ ಜೊತೆ ಮಾತಾಡ್ಕೊಂಡು ಮಾಡ್ಬೋದಾಗಿತ್ತಲ್ಲ, ಸ್ಟ್ರೈಕ್ ಮಾಡೋದು ಏನು ಅವಶ್ಯಕತೆ ಐತಂತ.
ಅವ್ರವ್ರ ಮಾಡ್ತಾ ಇದೀವಿ.
ಈಗ ಹಿಂದೂ ಕೂಡ ಈ ತರ ಮಾತಾಡಿ ನಾವು ನೆಗೋಸಿಯೇಷನ್ಸ್ ಮಾಡಿದೀವಿ.
ಇದು ಗೊತ್ತಾಗ್ಲಿ, ಅವ್ರ ಗಮನಕ್ಕೆ ಬರ್ಬೇಕಲ್ಲ. ಆಗಿದಾವ
ಆದ್ರೂ
ಸರ್, ಇಲ್ಲ ಸರ್,
ಆಗಿದಾವ.
ಅಲ್ಲಿವರೆಗೆ ಏನ್ ಪದೇ
ಅಲ್ಲ,
ಅವ್ರ
ಪದೇ ಈ ತರ ಆಗ್ತಾ
ಇಲ್ಲಿವರೆಗೆ ಸರ್ ಇಲ್ಲ ಅಂತ
ಮಾತುಕತೆ ಮಾಡಿ ಕಾಂಪ್ರಮೈಸ್
ಇರೋದ್ರಿಂದ
ಹೇಳ್ರಿ, ನೀವು ಪೊಲೀಸ್ ಸ್ಟೇಷನ್ ಕೊಟ್ಟಿಲ್ಲ ಅಂತ ಹೇಳ್ತೀರಿ,
ಆಗಿ
ಅಲ್ಲಿ ಹೇಳಿ
ಅಂತ ಹೇಳ್ತೀರಿ.
ಅಲ್ಲ, ಕಂಪ್ಲೇಂಟ್ ಆಗಿದೆ, ಕಂಪ್ಲೇಂಟ್ ಆಗಿದೆ.
ಮತ್ತೆ ಆಗಿದ್ರೆ ಮತ್ತೆ ಆಕ್ಷನ್ ಯಾಕೆ ಆಗ್ಲಿಲ್ಲ ಸರ್?
ಅದೇ ಹೇಳಿದ್ನಲ್ರಿ, ಅವ್ರ ಆಮೇಲೆ ಪ್ರೊಸೀಜರ್ ಪ್ರಕಾರ
ನೆಗೋಸಿಯೇಷನ್ ಅದು ಇಲ್ಲ, ಇನ್ನೊಮ್ಮೆ ಮಾಡೋದಿಲ್ಲ ಅಂತ ಅವ್ರ ಕಡೆಯಿಂದ ಬರ್ಸ್ಕೊಂಡು ನಾವು ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ನಾವು ಕಾಂಪ್ರಮೈಸ್ ಆಗಿದ್ದೇವೆ.
ರಿಟರ್ನ್
ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಆಗಿಲ್ಲ.
ನಾವು ಮನುಷ್ಯರೇ, ನಾವು ಇದು ನಮ್ಮ ಏರಿಯಾದ ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಬಟ್ ಈ ತರ ಘಟನೆಗಳು ಅದು ಇಂಥದ್ದು ಏನೋ ಒಂದು ಸೀರಿಯಸ್ ಐತಪ್ಪ, ನಾವು ನೋಡಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಏನೋ ನೆಗ್ಲಿಜೆನ್ಸ್ ಆಗೈತಿ ಅಂದ್ರೆ ಅದು ಬೇರೆ. ಅದು ಹೇಳಕ ಕೇಳಕ ಒಂದು ರೈಟಿಂಗ್ದಾಗ ಕೊಡ್ಲಕ ಕಂಪ್ಲೇಂಟ್ ಕೊಡ್ಲಕ ಬೇಕಾದಷ್ಟು ಆಪ್ಷನ್ಸ್ ಅದು. ಅದೆಲ್ಲ ಬಿಟ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಲಕ್ಕ ಯಾರಿಗೇ ಅಧಿಕಾರ ಇಲ್ಲ,
ಅಧಿಕಾರಿ.
ಕಾನೂನು ಕೈಯಾಗ ತೊಗೊಳಕ್ ಅಧಿಕಾರ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ. ಈ ತರ ಮಾಡಿದ್ರೆ ನಾವು ಕೊಡುವಂತ ಸರ್ವಿಸ್ ನಾವು ಏನ್ ಮಾಡ್ಬೇಕಪ್ಪ, ಇನ್ನ ಆಪರೇಷನ್ ಮಾಡ್ತಿರ್ತೀವಿ ಅಲ್ಲಿ ಅದ್ರ ಗತಿ ಏನಂತ ಹೇಳಿ ನನಗ ಅನಿಸ್ಲಾಕತ್ತೈತಿ.
ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ, ಅದನ್ನ ಹೆಂಗ್ ಸಾಧ್ಯತೆ?
ಏನ್ ಮಾಡ್ಲಕ್ ಹೆಂಗ್ ಸಾಧ್ಯತೆ? ಅದಕ್ಕೆ ಸಾರ್ವಜನಿಕರು ಇದಕ್ಕೆ ಕೋಆಪರೇಷನ್ ಕೊಡ್ಬೇಕು. ಆ ತರ ಇದ್ದವ್ರಿಗೆ ಸ್ವಲ್ಪ ಸಾಮಾಜಿಕ ದೃಷ್ಟಿಯಿಂದ ಅವ್ರ ಮೇಲೆ ಸ್ವಲ್ಪ ಪ್ರಭಾವ ಬೀರ್ಬೇಕು. ಆ ತರ ವರ್ತನೆಗಳು ಸರಿಯಲ್ಲ ಅಂತ ಹೇಳಿ
ಕ್ರಮ ತಗೋಬೇಕು ಅಂತ.
ಸರ್, ನೀವು ಎಷ್ಟು ಗಂಟೆ ತನಕ ಮುಂದುವರ್ಸ್ರಿ
ನಾವು ಕೇಳ್ಕೊಳ್ತೀವಿ.
ಆದಷ್ಟು ಬೇಗ ನಮ್ಮ ಸಿಬ್ಬಂದಿ ಬರ್ತಾ ಇದಾರೆ.
ಮೇಡಮ್, ತಹಸೀಲ್ದಾರ್ ಮೇಡಮ್
ಬಂದ್ರಂದ್ರೆ ನಾವು
ಟ್ರೀಟ್ಮೆಂಟ್ ಕೊಟ್ಟು MLCನೂ ಆಗೈತೆ ರೀ, ಎಲ್ಲ ಆಗಿದೆ ರೀ. ಶೋಲ್ಡರ್ ಡಿಸ್ಲೊಕೇಟ್ ಇದೆ ಅಂತಂದೇಳಿ ಆಲ್ರೆಡಿ ಎಕ್ಸ್ರೇ ಮಾಡಿಸ್ಬೇಕು, ರೆಫರ್ ಹೈಯರ್ ಸೆಂಟರ್ ರೆಫರ್ ಅಂತ ಹೇಳಿದ್ರು ನಾವು. ಆಲ್ರೆಡಿ ಆಯಿತು. ಪೇಷಂಟ್ ಜೊತೆ ಒಬ್ಬನೇ ಅವನು ಆಲ್ಕೋಹಾಲಿಕ್ ಇದ್ದಾರೆ. ಅದ್ರ ಸಂಬಂಧ ನಿಮ್ಮ ನಾನು ಯಾರನ್ನ ಕರೆಸ್ರಿ, ನಾವು ಎಲ್ಲ ಹೇಳ್ತೇವೆ ಅವ್ರಿಗೆ ಇದನ್ನ ಮಾಡೋದನ್ನ ಅಂತ ಹಾಫ್ ಅನ್ ಅವರ್ 10 ಗಂಟೆ ಸುಮಾರು ಬಂದ್ರಿ ಅವರು. ಬಂದ ಕೂಡಲೇ ಡೈರೆಕ್ಟ್ ಯಾರ್ದಾರ ಡಾಕ್ಟರ್ ಯಾವ ಹಂಗಂತ ಹಂಗಂತ ಅವಶ್ಯ ಶಬ್ದ ಮಾತಾಡ್ಲಕತ್ತಾರ ಅವರು. ಇಲ್ಲಿ ಸರ್ ಎಲ್ಲ ಬಂದು ನೋಡಿದಾರೆ, ಎಲ್ಲ ಆಗೈತೆ ಟ್ರೀಟ್ಮೆಂಟ್, ಶೋಲ್ಡರ್ ಡಿಸ್ಲೊಕೇಟ್ ಆಗೈತೆ, ಅದಕ್ಕೆ ಹೈಯರ್ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತ ಹೇಳಿದ್ರು ನಾವು. ಹೇಳಿ ಒಳಗಡೆ ಹೋಗಿ ಇನ್ನೂ ಪೇಷಂಟ್ ರಿಲೇಟಿವ್ ಇದ್ರು ಒಳಗಡೆ, ಪೇಷಂಟ್ ಜೊತೆನೇ ಮಾತಾಡ್ಲಕತ್ತಿದ್ರು, ರಿಲೇಟಿವ್ ಜೊತೆ. ತಮ್ಮ ಕೂಡ ಹೆಂಗೆ ಹಂಗೆ ಆಗೈತಿ, ಪೇಷಂಟ್ ಹಿಂಗೆ ಹಿಂಗೆ ಕಂಡೀಷನ್ ಐತಿ ಎಲ್ಲ ಹೇಳಿದ್ರಿ. ಅಷ್ಟೊಳಗೆ ಹೊಲ್ಸಲ್ಸ್ ಬೇಲಾಕತ್ರಿ. ಹಂಗಾಯ್ತು, ಯಾಕೆ ಹೊಲ್ಸಲ್ಸ್ ಬೇಲಾಕಂತ ನಾನು ಹೇಳಿದೆ, ನಾವು ಸ್ಟಾಫ್ ಇದ್ರೆ ನೀವು ಸ್ಟಾಫ್ ಇದ್ದು ಹೊಲ್ಸಲ್ಸ್ ಬ್ಯಾಕ್ ಹೋಗ್ಬಿಡ್ರಿ ನೀವು. ಅಷ್ಟಕ್ಕಂದ್ರೆ ಬಂದು ಹೊಡೆದು ಬಿಟ್ರೆ ಡೈರೆಕ್ಟ್. ನಮ್ಮ ಸ್ಟಾಫ್ ಒಳಗಡೆ ಹೋದ್ರೆ ಅವರು ಎಲ್ಲ.
ಎಲ್ಲಿ ಹತ್ನಿ ಅಲ್ರಿ?
ಇಲ್ಲೇ ಕ್ಯಾಶುಯಾಲಿಟಿ ಮುಂದೆ ಸ್ಟಾಫ್ ಇದ್ರೆ, ನಾಳೆ ಲೇಡೀಸ್ ಸ್ಟಾಫ್ ಇದ್ರೆ ಅಂದ್ರೆ ಹೆಂಗೆ ನಮಗೆ ಈ ಥರ ಆಯ್ತು ಇಲ್ಲಿ.
ಹುಬ್ಬಳ್ಳಿ ಘಟನೆ ಕೂಡ ಅತ್ಯಂತ ಖಂಡನೀಯವಾದ್ದು. 30 ವರ್ಷದ ಹಿಂದಿಂದು ಆಯಿತು. ನೀವು ಫೈಲ್ ಕ್ಲೋಸ್ ಮಾಡಬೇಕು ಅಂಥೇಳಿ ಏನಾದರೂ ಸೂಚನೆ ಬಂದಿದ್ದರೆ ಅದಕ್ಕೊಂದು ರೀತಿ ಇದೆ, ಅದಕ್ಕೊಂದು ಪದ್ಧತಿ ಇದೆ, ಮಾನವೀಯತೆ ಇದೆ. ಇವತ್ತು ಇಡೀ ದೇಶದಲ್ಲಿ ರಾಮನಮಯ ವಾತಾವರಣ ಇರುವಂಥ ಸಮಯದಲ್ಲಿ ರಾಮ ಸೇವಕರ ಬಂಧನ ಮಾಡುವಂಥದ್ದು ಭಯ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾರೂ ಅಯೋಧ್ಯೆಗೆ ಹೋಗಬಾರ್ದು ಅನ್ನುವಂಥ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಮಾತನಾಡಬಾರ್ದು ಅಂತನ್ನುವಂಥ ಭಯ ಮಾಡ್ತಾ ಇದ್ದಾರೆ. ಸೊ ಅದಕ್ಕೊಂದು ಸಿಸ್ಟಮ್ ಇತ್ತು, ಅವರಿಗೆ ಕರೆದು ಎನ್ಕ್ವೈರಿ ಮಾಡ್ಬೋದಾಗಿತ್ತು. ಕೂಡಲೇ ಅವರನ್ನು ರಾತೋರಾತ್ರಿ ಅರೆಸ್ಟ್ ಮಾಡಿ ಒಳಗಡೆ ಹಾಕೋದು. 60 ವಯಸ್ಸು ಮೇಲ್ಪಟ್ಟಂಥವ್ರು ಇದ್ದಾರೆ, ಈಗ 70-80 ವಯಸ್ಸಿನವ್ರಿದ್ದಾರೆ, BP ಶುಗರ್ಗಳೆಲ್ಲ ಇದ್ದಾವೆ. ಸೊ ಅಂಥವ್ರನ್ನ ಏನು ಪಾಪ ಮಾಡಿದ್ದಾರೆ? ಏನು ಭಯೋತ್ಪಾದನೆ ಕೃತ್ಯ ಮಾಡಿದಾರಾ? ಏನು ಬಾಂಬ್ ಹಾಕಿದಾರಾ? ದೇಶದ್ರೋಹಿ ಕೆಲಸ ಮಾಡಿದಾರಾ? ಹೌದ್ರೇ, ರಾಮನ ಸಲುವಾಗಿ ನಾವು ಹೋರಾಟ ಮಾಡಿದ್ದೇವೆ, ನಮ್ಮೇಲೂ ಕೇಸ್ಗಳಿದ್ದಾವೆ. ಇಡೀ ದೇಶದಲ್ಲಿ ಲಕ್ಷಾಂತರ ಜನ ಹೋರಾಟ ಮಾಡಿದಂಥವ್ರನ್ನ ಎಲ್ಲರನ್ನೂ ಅರೆಸ್ಟ್ ಮಾಡ್ತೀನಿ, ಮಾಡಿ ನೋಡಿ ತಾಕತ್ತಿದ್ರೆ. ಸೊ ಈ ರೀತಿ ಭಯದ ವಾತಾವರಣ ಸೃಷ್ಟಿ ಮಾಡಿ 30 ವರ್ಷದ ಹಿಂದಿಂದ ಕೆದಕಿ ಮತ್ತೆ ಅದನ್ನು ಅರೆಸ್ಟ್ ಮಾಡುವಂಥ ಪ್ರವೃತ್ತಿ. ಇನ್ನು ಒಬ್ಬನ್ನ ಅರೆಸ್ಟ್ ಮಾಡಿದರೆ ಬಸ್ ಸಾಕು, ಇನ್ನು ಒಬ್ಬರನ್ನ ಅರೆಸ್ಟ್ ಮಾಡಿ ಇಡೀ ಕರ್ನಾಟಕ ಹೊತ್ತಿ ಉರಿಯುತ್ತೆ ಅಂತನ್ನುವಂಥದ್ದು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅವರು ಹೋರಾಟದಲ್ಲಿ ಭಾಗವಹಿಸದಂಥವ್ರು, ಆರೋಪಿಗಳು, ಅಪರಾಧಿಗಳಲ್ಲ. ಅಲ್ಲಿ ಇರುವಂಥ 3 ಜನರಿಗೆ ಬೇಲ್ ಸಿಕ್ಕಿದೆ. ಸೊ ನೀವು ಕ್ಲೋಸ್ ಮಾಡಬೇಕಾ, ಅವ್ರನ್ನ ಗಲ್ಲಿಗೇರಿಸ್ಬೇಕಾ? ಆಯಿತು, ಕೋರ್ಟ್ನಲ್ಲಿ 30 ವರ್ಷ ಏನು ನಿದ್ದೆ ಮಾಡ್ತಾಯಿದ್ರಾ? ಏನು ಕತ್ತೆ ಕಾಯ್ತಾ ಇದ್ರಾ? 30 ವರ್ಷ ಆಯ್ತಲ್ರೇ.
ನಿಮ್ಮದು ನೀವು 2 ಸಲ ಮುಖ್ಯಮಂತ್ರಿ ಆಗಿದ್ರಲ್ಲ, ಅವಾಗೆಲ್ಲ ಯೋಚನೆ ಮಾಡಬೇಕಾಗಿತ್ತಲ್ಲ. ಈಗ ಒಮ್ಮೆಲೆ ಯಾಕೆ? ಈಗ ಒಮ್ಮೆಲೆ ದೇವಸ್ಥಾನದ ಉದ್ಘಾಟನೆ ಸಮಯದಲ್ಲಿ ಯಾಕೆ ಇದು? ಸೊ ಅದಕ್ಕೊಂದು ರೀತಿ ರಿವಾಜು ಇಲ್ಲದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಮಾನವೀಯತೆ ಇಲ್ಲದೆ ಕ್ರೌರ್ಯದಿಂದ ವರ್ತನೆ ಮಾಡ್ತಾ ಇರುವಂಥದ್ದು ಅವ್ರಿಗೆ ಸೂಚನೆ ಕೊಡದೆ ಅವ್ರು ಕೊಡಿ ಅವರಿಗೆ. ಇಲ್ಲಾಂದರೆ ಕಾಂಗ್ರೆಸ್ನವ್ರು ಮಾಡ್ತಾ ಇರುವಂಥ ಹಿಂದೂ ದ್ರೋಹಿ, ಮುಸ್ಲಿಂ ಅಪೀಸ್ಮೆಂಟ್, ಮುಸ್ಲಿಮರ ಓಟಿಗೋಸ್ಕರ ಏನು ಬೇಕಾದ್ ಮಾಡ್ತೀನಿ ಅಂತ ಅನ್ನೋದು ಬಾಬರನ ಪರವಾಗಿ ನಿಂತ್ಕೊಂಡ್ರು ನೀವು, ರಾಮನ ಪರವಾಗಿ ಅಲ್ಲ. ರಾಮ ಒಬ್ಬ ಕಾಲ್ಪನಿಕ ಇದ್ದ, ರಾಮ ಕಟ್ಟುಕತೆ ಅಂತ ಹೇಳಿ ನೀವು ಅಫಿಡವಿಟ್ ಕೊಟ್ಟಿದ್ದೀರಿ ಸುಪ್ರೀಂ ಕೋರ್ಟಿಗೆ. ಸೊ ಹಾಗಾಗಿ ಹುಬ್ಬಳ್ಳಿಯ ಆ ಘಟನೆಯನ್ನು ಕೂಡಲೇ ತಡಿಬೇಕು. ಏನು ಕೋರ್ಟಿನ ಪ್ರೊಸೆಸ್ ಇದೆ ಆ ಪ್ರಕಾರ ಮಾಡಿ, ಆದರೆ ಮಾನವೀಯತೆ ದೃಷ್ಟಿಯಿಂದ ರೀತಿ ರಿವಾಜು ಒಂದು ನಿಯಮದ ಇಟ್ಕೊಂಡು ಮಾಡಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿಗಳು ತುಂಬಾ ಸಫರ್ ಆಗ್ತಾ ಇದ್ದಾವೆ. ಅಂಗನವಾಡಿ ಕೇಂದ್ರಗಳಿಗೆ ಕೊಡದೇ ಇರತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ, ಇನ್ಕ್ಲೂಡಿಂಗ್ ಇವತ್ತು ಬಾಡಿಗೆ ಇರ್ಬೋದು, ಗ್ಯಾಸ್ ಬಿಲ್ಲು, ತರಕಾರಿ, ಕೋಳಿ ಮೊಟ್ಟೆ, ಅವರುಗಳಿಗೆ ಬರುವಂಥ ವೇತನ, ಎಲೆಕ್ಟ್ರಿಸಿಟಿ ಬಿಲ್, ಸೊ ಈ ಥರ ಎಲ್ಲವೂ ಕೂಡ ಇಲ್ಲಗಳ ಮಧ್ಯೆ ಅಂಗನವಾಡಿ ನಡೆಯುವ ರೀತಿಯ ಒಂದು ಸಂದರ್ಭ ಬಂದಿದೆ. ನಾವು ನಮ್ಮ ಸಚಿವರನ್ನು ಮೀಟ್ ಮಾಡಬೇಕು ಅಂತೇಳಿ ಹಲವು ಬಾರಿ ಪ್ರಯತ್ನಗಳನ್ನು ನಡೆಸಿದ್ದೇವೆ. ಒಂದು ಬಾರಿ ಮಾತ್ರ ಅವರು ಸಿಕ್ಕಿದ್ದಾರೆ. ಆದರೆ ಅಫಿಷಿಯಲ್ ಆಗಿ ಸಭೆಗಳನ್ನು ನಡೆಸ್ತೀವಿ ಅಂತ ಇದುವರೆಗೂ ಕೂಡ ಅಧಿಕೃತವಾದಂಥ ಸಭೆಗಳನ್ನು ಅವರಿಗೆ ನಡೆಸಲಿಕ್ಕೆ ಪುರ್ಸೊತ್ತನೇ ಸಿಗ್ತಾ ಇಲ್ಲ. ಸೊ ಅವರು ಯಾವಾಗ ನೋಡಿದ್ರೂ ಕೂಡ ಗೃಹಲಕ್ಷ್ಮಿಯ ಗುಂಗಲ್ಲೇನೆ ಅವರಿದ್ದಾರೆ. ಗೃಹಲಕ್ಷ್ಮಿ ಕೊಡಬಾರ್ದು ಅನ್ನೋದು ನಮ್ಮದು ವಾದ ಅಲ್ಲ. ನೀವು ನಿಮ್ಮ ಗೃಹಲಕ್ಷ್ಮಿಯನ್ನು ಕೊಡಬೇಕು, ಜನರಿಗೆ ಒಳ್ಳೇದು ಮಾಡಬೇಕು. ಸೇಮ್ ಟೈಮ್ ಇವತ್ತು ನಿಮ್ಮ ಇಲಾಖೆಯಲ್ಲಿ 55 ಲಕ್ಷ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯರು ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಿಮ್ಮ ಗಮನದಲ್ಲಿರಬೇಕು. ಆ 55 ಲಕ್ಷ ಫಲಾನುಭವಿಗಳಿಗೆ ಏನಾದರೂ ಕೂಡ ಇವತ್ತು ನೀವು ಕೊಡ್ತಾ ಇರುವಂಥದ್ದು ಮುಟ್ತಾ ಇದೆಯಾ ಇಲ್ವಾ, ಅದರಲ್ಲಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಇವತ್ತು ಚರ್ಚೆ ಮಾಡುವಂಥ ಒಂದು ಸೌಜನ್ಯವನ್ನು ಕೂಡ ನಮ್ಮ ಸಚಿವರು ನೋಡಿಸ್ತಾ ಇಲ್ಲ. ಅಂಗನವಾಡಿ ನೌಕರರ ಮೇಲೂ ಕೂಡ ದಿನನಿತ್ಯದ ದಾಳಿಗಳು ಇವತ್ತು ಜಾಸ್ತಿ ಆಗ್ತಾ ಇದ್ದಾವೆ. ಮೊನ್ನೆ ಸಕಲೇಶ್ಪುರದಲ್ಲಿ ಅಂಗನವಾಡಿ ಕೇಂದ್ರದ ಒಳಗಡೆನೆ ನುಗ್ಗಿ ಅಟ್ಯಾಕ್ ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಸಚಿವರ ತವರು ಕ್ಷೇತ್ರದಲ್ಲೇ ನಮ್ಮ ಅಂಗನವಾಡಿ ಸಹಾಯಕಿ ಯಾವುದೋ ಒಂದು ಮಗು ಹೂ ಕೀಳಕ್ಕೆ ಹೋಯ್ತು ಅಂತ ಹೇಳಿ ಆ ಮನೆಯ ಮಾಲೀಕ ಬಂದು ಗಲಾಟೆ ಮಾಡಿದಾಗ ಎಲ್ಪರ್ ಆ ಮಗುವನ್ನ ಪ್ರೊಟೆಕ್ಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಹಾಗಾಗಿ ಎಲ್ಪರನ್ನು ಮೂಗನ್ನೇ ಕತ್ತರಿಸ್ಬಿಟ್ಟಿದ್ದಾರೆ. ಸೊ ಈಗ ಅವಳು ಬದುಕುವಂಥ ಯಾವುದೇ ಲಕ್ಷಣಗಳಿಲ್ಲ. ಈಗ ಅವರು ನಮ್ಮ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಅದು ಫ್ಯಾಮಿಲಿ ರಿಲೇಟೆಡ್ ಅಂತೇಳಿ. ಇದು ಎಷ್ಟು ಮಟ್ಟಿಗೆ ಸರಿ? ಅರೆ, ನಾವು ಒಂದು ಕೆಲಸವನ್ನ ನಿರ್ವಹಣೆ ಮಾಡಲಿಕ್ಕೆ ಪಬ್ಲಿಕ್ಕಿಗೆ ಬಂದಾಗ ಸೊ ನೀವು ಅದಕ್ಕೆ ಬೇಕಾಗಿರುವಂಥ ಸಂರಕ್ಷಣೆಯನ್ನು ಕೊಟ್ಟು ಧೈರ್ಯವನ್ನು ಕೊಡುವ ಬದಲಿಗೆ ಫ್ಯಾಮಿಲಿ ಅಂತ ಜಗಳ ಅಂತ ಹೇಳಿ ಆ ರೀತಿಯಲ್ಲಿ ಅದನ್ನು ಸೀಮಿತಗೊಳಿಸುವಂಥದ್ದನ್ನು ನಾವು ವಿರೋಧ ಮಾಡ್ತೀವಿ. ಹಾಗಾಗಿ ತಾವುಗಳು ಈ ಇಲಾಖೆಯನ್ನು ಸಂಪೂರ್ಣವಾಗಿ ನಡೆಸಲಿಕ್ಕೆ ಅದಕ್ಕೆ ಒಂದು ಸಮಯವನ್ನು ಕೊಡಬೇಕು. ಬಹುಶಃ ನನಗನ್ನಿಸ್ತಾ ಇದೆ ಅವರ ಇಡೀ ಸಮಯ ಗೃಹಲಕ್ಷ್ಮಿ ಮತ್ತು ಟ್ರಾನ್ಸ್ಫರ್ ಮತ್ತು ಪ್ರಮೋಷನ್ಗಳಿಗೆ ಮಾತ್ರನೇ ಸೀಮಿತ ಆಗಿದೆ ಅಂತ. ಅದರಿಂದ ನೀವು ಹೊರಗಡೆ ಬಂದು ಈ ಒಟ್ಟು ಈ ಇಲಾಖೆಯ ಸಂಪೂರ್ಣವಾಗಿ ನಿರ್ವಹಣೆ ಮಾಡಲಿಕ್ಕೆ ಮತ್ತು ಏನು ಅಂಗನವಾಡಿ ನೌಕರರ ಸಂಘಟನೆಗಳೊಟ್ಟಿಗೂ ಕೂಡ ಮಾತಾಡಲಿಕ್ಕೆ ನೀವು ಮುಂದಾಗಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಆಗ್ರಹ ಮಾಡ್ತೇನೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.